ಕುಮಾರ್, ಚೂರು ಲೈಟ್ ಇನ್ನು ಮೇಲೆತ್ತು ಮೇಲೆತ್ತು ಲೈಟ್ ಮೇಡಮ್. ಎಸ್, ಇದು ಚಿನ್ನ. ಎಸ್, ಸ್ಮೈಲ್ ಇರಲಿ madam. Look here, wait madam, wait madam. Yes, ready madam. ಸ್ವಲ್ಪ ಫೇಸ್ ಸ್ಲ್ಯಾಂಟ್ ಮಾಡಿ ಸರ್ ಕಡೆಗೆ. ಎಸ್, ರೆಡಿ.
ಸೈಡ್ ಇರ್ತೀನಿ. ನೀವು ಏಯ್ಟಿ ಫೈವ್ ಹಾಕೊಂಡ್ರಾ?
ಹಾಂ, ನಾ ತಂಗಿ ಚೇಂಜ್ ಮಾಡಿ ಚೇಂಜ್ ಮಾಡ್ಕೊ ಚೇಂಜ್ ಮಾಡ್ಕೋತೀನಿ. ಎಸ್ ಮೇಡಮ್, ಇಲ್ಲಿ ಇಲ್ಲಿ ಚೇಂಜ್ ಮಾಡ್ತೀನಿ. ಒಂದು ಸೆಕೆಂಡ್, ಅದು ಪರ್ಫೆಕ್ಟ್ ಪೋಸ್ ಇರಲಿ ಸರ್. ಸ್ವಲ್ಪ ಫೇಸ್ ನನ್ನ ಕಡೆ ಸಂದೇಶ್ ಜಿ, ಒಂದೇ ಒಂದು ಸೆಕೆಂಡು ಮೇಡಮ್. ಸರ್, ಫೇಸ್ ನನ್ನ ಕಡೆ. ಹಾಂ, ಎಸ್, ಹಾಂ, ಬ್ಯೂಟಿಫುಲ್ ಸರ್, ಪರ್ಫೆಕ್ಟ್ ಆಗಿದೆ. ಹಾಗೆ ಇರಲಿ. ರೆಡಿ ಮೇಡಮ್, ಸ್ವಲ್ಪ ಫೇಸ್ ನನ್ನ ಕಡೆ ಲೆಫ್ಟ್. ಎಸ್ ಎಸ್ ಮೇಡಮ್, ಇಲ್ಲಿ ಇಲ್ಲಿ ಸ್ಮೈಲ್, ಓಪನ್ ಸ್ಮೈಲ್ ಮೇಡಮ್. ಹಾಂ, ಇದೇ ಸ್ಮೈಲ್ ಇಲ್ಲ ಸರ್. I close ಮಾಡಬೇಡಿ, ಸ್ವಲ್ಪ ಫೇಸ್. ಎಸ್ ಸರ್, ಇಲ್ಲಿ ಮೇಡಮ್. ಒಬ್ರು ಹಿಂದೆ ಹೋಗ್ಬಿಡಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್. ರೆಡಿ, ಸ್ಮೈಲ್, ಲುಕ್ಯಾ, ವೈಟ್ ವೈಟ್. ಹಾಗೆ ಸರ್. ಮೇಡಮ್, ಸೈ ಶೋಲ್ಡರ್ ರೋಲ್ ಮಾಡಿ. ಹಾಂ.
ಬೇಗ ಕೆಲಸ ಆಯ್ತದೆ. ನೀವು ಏಯ್ಟಿ ಫೈವ್, ತರ್ಟಿ ಫೈವ್,
ಬಿಡು, ಅವರೇ ಹೇಳಿದ್ರು. ಫೋನ್ ಮಾಡಿ ಕೇಳಿದ್ರು ಬಿಡು.
ನೀವು ತರ್ಟಿ ಫೈವ್ ಹಾಕಿದ್ದೀರಾ? ಅದಕ್ಕೆ ಯಾಕಂದ್ರೆ ಜಸ್ಟ್ ಸೇಮ್ ಸೇಮ್ ಆಗೋದು ಬೇಡ. ಅದನ್ನೇ ನಾನು ಫಸ್ಟು, ಅದಕ್ಕೆ.
ರಾಂಗ್ ಇನ್ಫಾರ್ಮೇಷನ್ ಅಂದ್ರೆ ಹಾಕ್ಕೊಡೋದಂತ. ಏನು ಖರ್ಚು ಮಾಡಿ.